ಈ ಅಕ್ಟೋಬರ್ ತಿಂಗಳಿನಲ್ಲಿ ತುಲಾರಾಶಿಯವರಿಗೆ ಹೇಗಿದೆ ಫಲಾಫಲಗಳ ಅಂತ ನೋಡೋಣ ಬನ್ನಿ. ಈ ಅಕ್ಟೋಬರ್ ತಿಂಗಳಲ್ಲಿ ತುಲಾರಾಶಿಯವರಿಗೆ ಸ್ವಲ್ಪ ಮಿಶ್ರ ಫಲಗಳು ಸಿಗ್ತವೆ. ಈ ಅಕ್ಟೋಬರ್ ತಿಂಗಳಲ್ಲಿ ನೀವು ಈ ತುಲಾರಾಶಿಯವರು ಸಾಲ ಮಾಡ್ಕೊಳಕ್ಕೆ ಹೋಗಬೇಡಿ. ಇನ್ನು ವೃತ್ತಿ ಜೀವನದಲ್ಲಿ ನಿಮ್ಮ ಮೇಲಾಧಿಕಾರಿಯಿಂದ ಪ್ರಶಂಸೆ ಇರಬಹುದು, ಸಹೋದ್ಯೋಗಿಗಳಿಂದ ಒಳ್ಳೆಯ ಒಂದು ಪ್ರಶಂಸೆ ಸಿಗುತ್ತೆ. ಇನ್ನು ಆರೋಗ್ಯದ ಬಗ್ಗೆ ನೋಡಬೇಕು ಅಂದಾಗ ನಿಮಗೆ ಬೆನ್ನು ನೋವಿನ ಸಮಸ್ಯೆ ಈ ಅಕ್ಟೋಬರ್ ತಿಂಗಳಲ್ಲಿ ಬೆನ್ನು ನೋವಿನ ಸಮಸ್ಯೆ ಸ್ವಲ್ಪ ಕಾಡ್ತದೆ. ನಿಮ್ಮ ಪ್ರೀತಿ ಪಾತ್ರದ ಜೊತೆಗೆ ವಾದವನ್ನು ಮಾಡೋಕ್ಕೆ ಹೋಗಬೇಡಿ. 5 ಪ್ರದಕ್ಷಿಣೆಯನ್ನಾದರೂ ಮಾಡಿ ಆ ನಿಂಬೆಹಣ್ಣು ಹಾರತಿ 3 ವಾರ ನೀವು ಮಾಡೋದ್ರಿಂದ ಹೆಚ್ಚಿನ ಫಲಾಫಲ ಈ ಆರ್ಥಿಕವಾಗಿರ್ತಕ್ಕಂಥ ಸಮಸ್ಯೆಗಳಿಂದ ದೂರ ಆಗ್ತೀರಿ. ಶುಕ್ರವಾರ ದಿವಸ ಲಕ್ಷ್ಮೀ ದೇವರಿಗೆ ಅಂದರೆ ಲಕ್ಷ್ಮೀ ದೇವಸ್ಥಾನದಲ್ಲಿ ನಿಂಬೆಹಣ್ಣಿನ ಹಾರತಿಯನ್ನು, ನಿಂಬೆಹಣ್ಣನ್ನು ಅದನ್ನು ಕಟ್ ಮಾಡಿ ಆ ರಸವೆಲ್ಲ ತೆಗೆದು ತುಪ್ಪದ ದೀಪವನ್ನು ಹಾಕಿ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಉಗ್ರಂ ವೀರಂ ಮಹಾವಿಷ್ಣುಂ ಜ್ವಲಂತಂ ಸರ್ವತೋಮುಖಂ ನೃಸಿಂಹಭೀಷಣಂ ಭದ್ರಂ ಮೃತ್ಯುಮೃತ್ಯೋ ನಮಾಮ್ಯಹಂ. ಸಮಸ್ತ ವೀಕ್ಷಕರಿಗೆ nrukesari astro ಚಾನಲ್ಗೆ ಸ್ವಾಗತವನ್ನು ಕೋರುತ್ತಾ, ನಮ್ಮ ಆರಾಧ್ಯ ದೇವವಾಗಿರ್ತಕ್ಕಂಥ ನರಸಿಂಹದೇವರು ಎಲ್ಲರಿಗೂ ಒಳ್ಳೆಯದನ್ನು ಮಾಡಲಿ ಅಂತ ಹೇಳಿ ಪ್ರಾರ್ಥನೆಯನ್ನು ಮಾಡುತ್ತಾ, ಈ ಅಕ್ಟೋಬರ್ ತಿಂಗಳಿನಲ್ಲಿ ತುಲಾರಾಶಿಯವರಿಗೆ ಹೇಗಿದೆ ಫಲಾಫಲಗಳ ಅಂತ ನೋಡೋಣ ಬನ್ನಿ. ಮೊದಲಿಗೆ ಯಾವ ಗ್ರಹ ಯಾವ ರಾಶಿಯಲ್ಲಿ ಸಂಚಾರ ಮಾಡ್ತಾ ಇದೆ ಅಂತ ನೋಡಲಾಗಿ, ಇದೇ ಅಕ್ಟೋಬರ್ 17ನೇ ತಾರೀಕು ಗುರುವು ಮಿಥುನ ರಾಶಿಯಿಂದ ಕರ್ಕಾಟಕ ರಾಶಿಗೆ ಪ್ರವೇಶವನ್ನು ಪಡಿತಾ ಇದ್ದಾರೆ. ಹಾಗೆ ರಾಹುಕೇತು ಕುಂಭ ಮತ್ತು ಸಿಂಹ ರಾಶಿಯಲ್ಲಿ ಸಂಚಾರವನ್ನು ಮಾಡ್ತಾ ಇದ್ದಾರೆ. ಶನಿ ಭಗವಂತ ಮೀನರಾಶಿಯಲ್ಲಿ ಜನ್ಮಶನಿಯಾಗಿ ಇರ್ತಾರೆ. ಹಾಗಿದ್ದರೆ ನಿಮ್ಮ ತುಲಾರಾಶಿಯವರಿಗೆ ಇದರ ಮುಖಾಂತರ ಹೇಗಿದೆ ಫಲಾಫಲ ನೋಡೋಣ ಅನ್ನೋದಾದರೆ, ಈ ಅಕ್ಟೋಬರ್ ತಿಂಗಳಲ್ಲಿ ತುಲಾರಾಶಿಯವರಿಗೆ ಸ್ವಲ್ಪ ಮಿಶ್ರ ಫಲಗಳು ಸಿಗ್ತವೆ. ಅಷ್ಟೊಂದು ಸಮಂಜಸವೂ ಇಲ್ಲ, ಅಷ್ಟೊಂದು ಒಳ್ಳೆಯದೂ ಇಲ್ಲ. ಮಿಶ್ರ ಫಲಗಳು ನೀವು ಅನುಭವಿಸ್ತೀರಿ. ವಿಶೇಷವಾಗಿ ಇನ್ನು ಆರ್ಥಿಕ ಅಥವಾ ಹಣಕಾಸಿನ ವಿಚಾರಕ್ಕೆ ಬಂದಾಗ ಸ್ವಲ್ಪ ಎಚ್ಚರಿಕೆಯಿಂದ ವಹಿಸಿ. ಅನಗತ್ಯವಾದ ಖರ್ಚುಗಳನ್ನು ಮಾಡ್ತಕ್ಕಂಥದ್ದು, ಹೊಸ ಹೊಸ ಹೂಡಿಕೆಗಳನ್ನು ಅವಕಾಶ ಸಿಗುತ್ತೆ. ಆ ಹೂಡಿಕೆಗಳನ್ನು ಮಾಡಬೇಕಾದ್ರೆ ಒಂದಲ್ಲ ಎರಡು ಸಾರಿ ಯೋಚನೆ ಮಾಡಿ ಆ ಹೂಡಿಕೆಗಳನ್ನು ಮಾಡ್ತಕ್ಕಂಥದ್ದು ಮಾಡಿ. ಈ ಅಕ್ಟೋಬರ್ ತಿಂಗಳಲ್ಲಿ ನೀವು ಈ ತುಲಾರಾಶಿಯವರು ಸಾಲ ಮಾಡ್ಕೊಳ್ಳೋಕೆ ಹೋಗಬೇಡಿ. ಸಾಲ ಏನಾದರೂ ಮಾಡ್ಕೊಂಡಿದ್ದೀರಿ ನೀವು ಅಕ್ಟೋಬರ್ ತಿಂಗಳಲ್ಲಿ ಅಂದರೆ ತಗ್ಲಾಕೊಂಡ್ಬಿಡ್ತೀರ. ಯಾಕಂದರೆ ಅದರಿಂದ ಮಾನಸಿಕವಾಗಿರ್ತಕ್ಕಂಥ ಹೆಚ್ಚಿನ ಒತ್ತಡ ನೀವು ಅನುಭವಿಸ್ತೀರಾ ಈ ಸಾಲ ಮಾಡಿಕೊಂಡಾಗ. ಹಾಗಾಗಿ ಈ ತಿಂಗಳಲ್ಲಿ ನೀವು ಅದರ ಬಗ್ಗೆ ಯೋಚನೆ ಮಾಡದಲ್ಲೇ ಸ್ಥಿರವಾಗಿರ್ತಕ್ಕಂಥ ಆರ್ಥಿಕ ಪರಿಸ್ಥಿತಿಯನ್ನು ನೀವು ಕಾಪಾಡ್ಕೊಬೇಕಾಗ್ತದೆ. ಇನ್ನು ವೃತ್ತಿ ಜೀವನದಲ್ಲಿ ನಿಮ್ಮ ಮೇಲಾಧಿಕಾರಿಯಿಂದ ಪ್ರಶಂಸೆ ಇರಬಹುದು, ಸಹೋದ್ಯೋಗಿಗಳಿಂದ ಒಳ್ಳೆಯ ಒಂದು ಪ್ರಶಂಸೆ ಸಿಗುತ್ತೆ. ಆದರೆ ನಿಮ್ಮ ಮಾತಿನ ಮೇಲೆ ಸ್ವಲ್ಪ ಜಾಗರೂಕತೆ ವಹಿಸಿ. ಅವರು ನಿಮ್ಮನ್ನು ಹೊಗಳ್ತಾ ಇದ್ದಾಗ ನೀವು ಏನೋ ನಂಗೆ ಆಗಿದೆಯಪ್ಪ ಅಂತ ಮೇಲೆ ಯೋಚನೆ ಮಾಡ್ತಕ್ಕಂಥದ್ದೆಲ್ಲ ಮಾಡೋಕ್ಕೆ ಹೋಗಬೇಡಿ. ನಿಮ್ಮ ಮಾತಿನ ಬಗ್ಗೆ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸಿ, ಅದರಿಂದ ನಿಮಗೆ ಫಲಾಫಲಗಳು ಸಿಗ್ತವೆ. ಇನ್ನು ಆರೋಗ್ಯದ ಬಗ್ಗೆ ನೋಡಬೇಕು ಅಂದಾಗ ನಿಮಗೆ ಬೆನ್ನು ನೋವಿನ ಸಮಸ್ಯೆ ಈ ಅಕ್ಟೋಬರ್ ತಿಂಗಳಲ್ಲಿ ಬೆನ್ನು ನೋವಿನ ಸಮಸ್ಯೆ ಸ್ವಲ್ಪ ಕಾಡ್ತದೆ. ಹಳೆ ನೋವುಗಳೇನಾದರೂ ಇದ್ದರೆ, ಈ ಮೂಳೆ ಸಂಬಂಧವಾಗಿರ್ತಕ್ಕಂಥ ಹಳೆ ನೋವುಗಳೇನಾದರೂ ಇದ್ದರೆ ಅದು ಸ್ವಲ್ಪ ಜಾಸ್ತಿ ಆಗುವಂತಹ ಸಂದರ್ಭ ನಿಮಗೆ ಉದ್ಭವ ಆಗ್ತದೆ. ಹಾಗಾಗಿ ಆರೋಗ್ಯದ ಬಗ್ಗೆ ಹೆಚ್ಚಿನ ಜಾಗರೂಕತೆಯನ್ನು ನೀವು ವಹಿಸಬೇಕಾಗ್ತದೆ. ಇನ್ನು ಕುಟುಂಬದಲ್ಲಿ ನಿಮ್ಮ ಪ್ರೀತಿ ಪಾತ್ರದ ಜೊತೆಗೆ ವಾದವನ್ನು ಮಾಡೋಕ್ಕೆ ಹೋಗಬೇಡಿ. ಸ್ನೇಹಿತರಾಗಿರಬಹುದು, ಕುಟುಂಬದಸ್ಥರಾಗಿರಬಹುದು. ಈ ಅಕ್ಟೋಬರ್ ತಿಂಗಳಲ್ಲಿ ಒಟ್ಟಾರೆಯಾಗಿ ತುಲಾರಾಶಿಯವರು ವಾದ ವಿವಾದಗಳಿಂದ ಸ್ವಲ್ಪ ದೂರ ಇರಿ. ತಪ್ಪಾಗಿರಲಿ, ಸರಿಯಾಗಿರಲಿ, ಹೇಗೆ ಇರಲಿ, ವಾದ ವಿವಾದಗಳಿಂದ ದೂರ ಇದ್ದರೆ ಅದರಿಂದ ಹೆಚ್ಚಿನ ಲಾಭ ನಿಮಗೆ ತೊಗೊತೀರ, ಅಂದರೆ ನೀವೇ ಗಳಿಸ್ತೀರ. ವಾದ ಮಾಡಿ ತಗಲಾಕೊಳ್ಳೋದು, ನಾನು ಏನೋ ಹೇಳೋಕ್ಕೋದೆ ಹಿಂಗೆ ಆಗೋಯ್ತು, ನಿಮ್ಮ ತಪ್ಪಿಲ್ಲ ಅಂದರೂ ಕೂಡ ತಗಲಾಕೊಂಡ್ಬಿಡ್ತೀರ. ಹಾಗಾಗಿ ವಾದವನ್ನು ಸ್ವಲ್ಪ ದೂರ ಇರಿ. ಇನ್ನು ವಿದ್ಯಾರ್ಥಿ ಜೀವನಕ್ಕೆ ನೋಡೋದಾದರೆ ಸ್ವಲ್ಪ ಹೆಚ್ಚಿನ ಪರಿಶ್ರಮ ನೀವು ಪಡಬೇಕಾಗ್ತದೆ. ಅಷ್ಟೊಂದು ಉತ್ತಮವಾದಂಥ ಫಲಿತಾಂಶ ನಿಮ್ಮ ಅಕ್ಟೋಬರ್ ತಿಂಗಳಲ್ಲಿ ಸಿಗೋದಿಲ್ಲ. ಹಾಗಾಗಿ ಸ್ವಲ್ಪ ಹೆಚ್ಚಿನ ಸವಾಲುಗಳನ್ನು ನೀವು ಎದುರಿಸಬೇಕಾಗ್ತದೆ. ವಿದ್ಯಾರ್ಥಿ ಜೀವನದಲ್ಲಿ ಸ್ವಲ್ಪ ಜಾಗರೂಕತೆಯಾಗಿರಿ. ಹಾಗಿದ್ದರೆ ಈ ತುಲಾರಾಶಿಯವರಿಗೆ ಅಕ್ಟೋಬರ್ ತಿಂಗಳಲ್ಲಿ ಪರಿಹಾರ ಏನಪ್ಪ ಅಂತಂದರೆ, ಶುಕ್ರವಾರ ದಿವಸ ಲಕ್ಷ್ಮೀ ದೇವರಿಗೆ, ಅಂದರೆ ಲಕ್ಷ್ಮೀ ದೇವಸ್ಥಾನದಲ್ಲಿ ನಿಂಬೆಹಣ್ಣಿನ ಹಾರತಿಯನ್ನು, ನಿಂಬೆಹಣ್ಣನ್ನು ಅದನ್ನು ಕಟ್ ಮಾಡಿ ಆ ರಸವೆಲ್ಲ ತೆಗೆದು ತುಪ್ಪದ ದೀಪವನ್ನು ಹಾಕಿ ಆ ಲಕ್ಷ್ಮೀ ದೇವಿಗೆ ಆರಾಧನೆಯನ್ನು 21 ಪ್ರದಕ್ಷಿಣೆ ಮಾಡ್ತಕ್ಕಂಥದ್ದು. ಸ್ವಾಮಿ ನಮಗೆ ಅಷ್ಟು ಕಷ್ಟ ಆಗ್ತದೆ, 5 ಪ್ರದಕ್ಷಿಣೆಯನ್ನಾದರೂ ಮಾಡಿ ಆ ನಿಂಬೆಹಣ್ಣಿನ ಹಾರತಿ 3 ವಾರ ನೀವು ಮಾಡೋದ್ರಿಂದ ಹೆಚ್ಚಿನ ಫಲಾಫಲ, ಈ ಆರ್ಥಿಕವಾಗಿರ್ತಕ್ಕಂಥ ಸಮಸ್ಯೆಗಳಿಂದ ದೂರ ಆಗ್ತೀರಿ, ಆರೋಗ್ಯದಿಂದ ಸ್ವಲ್ಪ ದೂರ ಆಗ್ತೀರಿ, ಆ ಲಕ್ಷ್ಮೀದೇವಿಯ ಕೃಪಾ ಕಟಾಕ್ಷಕ್ಕೆ ಪಾತ್ರರಾಗ್ತೀರಿ. ಒಳ್ಳೆಯದಾಗಲಿ, ಶುಭವಾಗಲಿ.